ಕರುಣರಸದ ಕೋಡಿ ಒರಿವ ಕಟಾಕ್ಷದ ಪರತತ್ವ ಬರುಪವ ಆಲಾಪದ ವರ ಪುಣ್ಯಮಯ ಶರೀರದ ನಿರಾಭಾರಿ ಗುರುವಿರಲಿ ಎನ್ನ ಮಾನಸದಿ, ಆ ಸದ್ಗುರುವಿರಲಿ ನಮ್ಮೆಲ್ಲರ ಮಾನಸದಿ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಮೊತ್ತ ಮೊದಲು ನಾವು ಅನುದಿನವೂ ಆರಾಧಿಸುವ ಶ್ರೀ ಗುರು ಸನ್ನಿಧಿ, ಶ್ರೀ ರಾಮದೇವರ ಸನ್ನಿಧಿ, ಚಂದ್ರಮೌಳೀಶ್ವರ ರಾಜರಾಜೇಶ್ವರಿಯರ ಸನ್ನಿಧಿಗೆ ಅನಂತ ಕೋಟಿ ನಮನಗಳನ್ನು ಸಲ್ಲಿಸಿ ಆ ಎಲ್ಲ ದೇವತೆಗಳ ಗುರು ಪರಂಪರೆಯ ಆಶೀರ್ವಾದ ಬೆಳಗಾರರೆಲ್ಲರ ಮೇಲೆ ಇರಲಿ ಮತ್ತು ಈ ಸಂಸ್ಥೆಯ ಮೇಲೆ, ಬೆಳಗಾರರಿಗಾಗಿರ್ತಕ್ಕಂಥ ನಮ್ಮ ಆಪ್ಸ್ಕೋಸ್ ಅಂತ ಸಂಸ್ಥೆಯ ಮೇಲೆ ಸದಾಕಾಲವೂ ಇರಲಿ ಎಂಬುದಾಗಿ ಭಗವಂತನಲ್ಲಿ ಸಂಪ್ರಾರ್ಥನೆ ಮಾಡ್ತೇವೆ. ನಾವು ಬರುವುದು ಒಂದಿಷ್ಟು ವಿಳಂಬ ಆಯಿತು, ಇನ್ನೊಂದು ಗಂಟೆ ಬೇಗ ಬರಬೇಕಾಗಿತ್ತು, ನಾವು ತಡವಾಯಿತು. ಆದರೆ ಆ ತಡವಾಗೋದಕ್ಕೆ ಏನು ಕಾರಣ ಅಂತ ಕೇಳಿದರೆ ಯೋಚನೆ ಮಾಡೋಂಥ ವಿಷಯಗಳಿದ್ದಾವೆ ಅಲ್ಲಿ. ಗುಂಬಗೋಡು ಗೋಪಾಲಕೃಷ್ಣ ದೇವಸ್ಥಾನದ ಪ್ರತಿಷ್ಠಾ ಕಾರ್ಯಕ್ರಮ, ಆ ದೇವಸ್ಥಾನದ ಮೂಲಸ್ಥಾನಕ್ಕೆ ಹೋಗಬೇಕು ಅನ್ನೋ ಒಂದು ಆಗ್ರಹ ಇತ್ತು, ನಾವು ಹೋಗಿ ಬರಬೇಕು ಮೂಲಸ್ಥಾನಕ್ಕೆ ಅಂತ. ನಿಮಗೆಲ್ಲ ಗೊತ್ತಿರುವ ಹಾಗೆ ದೇವಸ್ಥಾನದ ಮೂಲಸ್ಥಾನ ಈಗಿರುವಂಥದ್ದಲ್ಲ, ಅದು ಮುಳುಗಿ ಹೋಗಿದೆ. ಹಲಸಿನ ಕೊಡ್ಲು ಮಠ ಅಂತ ಹೆಸರು ಅದಕ್ಕೆ, ಕಂಡ್ಲೂರು ಮಠ ಅಂತ ಇನ್ನೊಂದು, ಎರಡೂ ಮುಳುಗಿ ಹೋಗಿದ್ದಾವೆ. ಅದು ಇಲ್ಲಿ ಬಂದು ಈಗ ಚುಟ್ಟಿಕೆರೆ ಹತ್ತಿರದಲ್ಲಿ ಗೊಂಗೋಡಿನ ಪರಿಸರದಲ್ಲಿ ಅದು ಪುನಃ ಪ್ರತಿಷ್ಠಾಪನೆಗೊಂಡಿರ್ತಕ್ಕಂಥದ್ದು. ಹಾಗಾಗಿ ಮೂಲಸ್ಥಾನಕ್ಕೆ ಹೋಗಿ ಬರಬೇಕು ಅಂತ. ಈಗ ಬರುವಾಗ ಮೂಲಸ್ಥಾನಕ್ಕೆ ಹೋಗಿ ಅಲ್ಲಿಂದಲೇ ನಾವು ಇಲ್ಲಿಗೆ ಬಂದಿರುವಂಥದ್ದು. ನೋಡಿದರೆ ಹೊಟ್ಟೆ ಉರಿದು ಹೋಗ್ತದೆ ಅಂತ. ಅಲ್ಲಿ ಹೋಗಿ ನಿಂತರೆ ಊರು ಮುಳುಗಡೆ ಆಗಿದೆ. ಅಲ್ಲಿ ದೇವಸ್ಥಾನ, ಆ ದೇವಸ್ಥಾನದ ಸ್ಥಳದಲ್ಲಿ ಬೇರೆ ಏನೂ ಇಲ್ಲ. ಅಲ್ಲಿ ಹಳೆ ಅವಶೇಷ ಅಂದರೆ ಅಲ್ಲಿರೋ ಕ್ಷೇತ್ರಪಾಲನ ಕಲ್ಲು, ಒಂದೆರಡು ಮಂದಾಳುವ ಮತ್ತೊಂದು ಇಂಥದ್ದು ಮಾತ್ರ ಅಲ್ಲಿ ಕಾಣ್ತದೆ. ಮುಂದ್ಗಡೆ ಕೆರೆ ಇದೆ, ಅದು ನೀರೊಳಗಿದೆ. ಅಲ್ಲೊಂದು ನಾಗರಕಟ್ಟೆ ಇದೆ, ಅದು ನೀರೊಳಗೆ ಇದೆ ಅದು ಕೂಡ. ನೀವು ಆ ಕಡೆ ಈ ಕಡೆ ಆ ಹಿನ್ನೀರಿನ ದಡದಲ್ಲಿ ನೋಡಿದರೆ ತೋಟಪಟ್ಟಿ ಮುಳುಗು ಹೋಗಿರ್ತಕ್ಕಂಥ ಅವಶೇಷಗಳು ಕಾಣ್ತೇವೆ ಅಲ್ಲಿ. ಸಾಲಾಗಿ ತೋಟಪಟ್ಟಿ ಮನೆ ಮಂದಾಳುಗಳು ಅಲ್ಲಿ ಕಾಣ್ತವೆ ಅಂತ. ನಮ್ಗೆ ಇವತ್ತು ಅದು ಪೂರ್ತಿ ಅರ್ಥ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅವತ್ತಿನ ಪರಿಸ್ಥಿತಿ ಏನಿರ್ಬೋದು.
ತಲೆಮಾರು ತಲೆಮಾರಿನಿಂದ ವಾಸ ಮಾಡ್ಕೊಂಡು ಬಂದಿರತಕ್ಕಂಥ ಒಂದು ಊರು, ಮನೆ, ಕೊಟ್ಟಿಗೆ, ತೋಟ, ಇದೆಲ್ಲವೂ ಇದ್ದಕ್ಕಿದ್ದಾಗ ಇಲ್ಲ ಅಂತ ಆಗಬೇಕಾದ್ರೆ ಪಾಪ ಅವ್ರಿಗೇನು ಕಷ್ಟ ಆಗಿರಬೇಕು ಅಂತ. ಇದು ಬರೇ ರೂಪಾಯಿ ಪ್ರಶ್ನೆ ಅಲ್ಲ ಅಂತ. ಒಂದು ಮನೆ ಅಂದರೆ ಭಾವನೆಗಳಿರ್ತವೆ, ಬರೇ ರೂಪಾಯಿ ಪ್ರಶ್ನೆ ಅಲ್ಲ ಅದು ಅಂತ. ಬಿಟ್ಟು ಹೋಗಲಿಕ್ಕೆ ಸುಲಭ ಇಲ್ಲ. ಆದರೆ ಅವತ್ತು ಅವತ್ತು ಅವ್ರಿಗೆ ಪರ್ಯಾಯ ವ್ಯವಸ್ಥೆಗಳು ಕೂಡ ಸರಿಯಾಗಿ ಆಗಲಿಲ್ಲ. ಅವರಿಗೆ ಬೇರೆ ಸ್ಥಳ ಕೊಡಬೇಕು, ಪರಿಹಾರ ಕೊಡಬೇಕು, ಯಾರಿಗೆ ಸಿಗ್ತೋ ಯಾರಿಗೆ ಬಿಡ್ತೋ. ಕೊಟ್ಟರು ಬರೀ ಒಂದು ಗುಡ್ಡ ಕೊಟ್ಟರು ಅಲ್ಲಿ ಹೋಗಿ ಅವರು ಮನೆಯೂ ಕಟ್ಕೊಳ್ಬೇಕು, ಗದ್ದೆನೋ ಮತ್ತು ತೋಟನೋ ಮತ್ತೊಂದು ಮಾಡ್ಕೊಳ್ಬೇಕು. ಅವರು ಏನಾಗಿರ್ಬೋದು ಅವ್ರ ಕತೆ ಅಂತ ನಾವು ಅನೇಕರಲ್ಲಿ ನಾವು ಬರುವಾಗ ನಾವು ಚರ್ಚೆ ಮಾಡ್ತಾ ಬಂದ್ವು. ಈಗ ಸಾಮಾನ್ಯ ಮನುಷ್ಯರಿಗೆ ಅವರಲ್ಲಿರೋ ಚಿನ್ನವನ್ನು ಎಲ್ಲರೂ ಇಟ್ಕೊಳ್ಬೇಕಲ್ಲ, ಸ್ಥಳ ಇರಲಿಲ್ಲ ಅವರಿಗೆ, ವ್ಯವಸ್ಥೆ ಇರಲಿಲ್ಲ ಅವತ್ತಿನ ಕಾಲದಲ್ಲಿ ಅಂತ. ಯಾರೋ ಸ್ವಲ್ಪ ಊರಲ್ಲಿ ದೊಡ್ಡವರು ಯಾರೋ ಹೆಗಡೆಯವರು ಅವ್ರ ಮನೇಲಿ ಇಟ್ಟು ಇಡುವಂಥದ್ದು. ಅದನ್ನು ಇಟ್ಟವರು ಮರಳಿ ಬ ಬರದೇ ಹೋದವರು ಕೂಡ ಇದ್ದಾರೆ. ಬಂದವರಿಗೆ ಸಿಕ್ಕಿದೆ, ಸಿಗಲಿಲ್ಲ, ಇದೆಲ್ಲ ಆಗಿದೆ. ಅಂದರೆ ಒಂದು ಯೋಜನೆ ತಂದಾಗ ಯೋಜನೆಗಳನ್ನು ಬೇಕಪ್ಪ, ಆ ಯೋಜನೆಗಳ ವಿರೋಧಿ ನಾವು ಅಂತಲ್ಲ ನಾವು ಹೇಳುವಂಥದ್ದು. ಆದರೆ ಯೋಜನೆಗಳು ಬಂದಾಗ ಸಾಮಾನ್ಯ ಮನುಷ್ಯನ ಪಾಡು ಏನಾಗ್ತದೆ ಅನ್ನೋದನ್ನು ನೋಡಿರ್ತಾರ ಅಂತ. ಎಷ್ಟು ಕುಟುಂಬಗಳು ನಿರ್ಗತಿಕ ಆದವು, ಎಷ್ಟು ದೇವಸ್ಥಾನಗಳು ಅನಾಥ ಆದವು. ಅಲ್ಲಿ ನೀರು ಇಳಿದ್ರೆ ಸಾಲಾಗಿ ನಿಮ್ಗೆ ಒಂದು ಲಾರಿ ಲೋಡ್ ಆಗುವಷ್ಟು ನಾಗರಕಲ್ಲಿದೆ ಅಂತ ಹೇಳ್ತಾರೆ. ಆ ನಾಗರಕಲ್ಲಿಗೂ ಆ ಮನೆಗೂ ಆ ಮನೆಗಳಿಗೂ ಒಂದು ಬಾಂಧವ್ಯ ಇರ್ತದೆ. ಯಾವಾಗಲೂ ಹೋಗ್ತಾರೆ, ಪೂಜೆ ಮಾಡ್ತಾರೆ, ಬರ್ತಾರೆ, ನಂಬಿಕೊಳ್ತಾರೆ. ಆ ನಂಬಿಕೆಗೆ ಪೆಟ್ಟು ಬಿತ್ತಲ್ಲ ಅಂತ, ಆ ಸಂಬಂಧವೇ ತುಂಡಾಗಿ ಹೋಯ್ತಲ್ಲ ಅಂತ. ನಾವು ಕಳ್ಕೊಂಡಿದ್ದೆಷ್ಟು ಪಡ್ಕೊಂಡಿದ್ದೆಷ್ಟು ಅನ್ನೋದಕ್ಕಿಂತ ಹೆಚ್ಚು ಈ ಯೋಜನೆಗಳಿಂದ ನಾವು ಕಳ್ಕೊಂಡಿದ್ದೆಷ್ಟು ಅಂತ ಯೋಚನೆ ಮಾಡಿದರೆ ಕಣ್ಣಲ್ಲಿ ನೀರು ಬರುವಂತೆ ಆಗ್ತದೆ ಅಂತ. ಆ ನಮ್ಮ ಹಿಂದಿನ ತಲೆಮಾರಿನವರು ಪಟ್ಟ ಕಷ್ಟ ಎಣಿಸಿದರೆ ತುಂಬ ದುಃಖ ಅಂತ ಅನಿಸ್ತದೆ ಅಂತ. ಆ ಹಿನ್ನೆಲೆಯಲ್ಲಿ ಈ ಕಾರ್ಯಕ್ರಮ ತುಂಬ ಅರ್ಥ ಇರುವಂಥದ್ದು, ಸಂಘಟನೆ ಬೇಕು ಅಂತ. ಅವತ್ತು ಇಂಥದ್ದೊಂದು ಯೋಜನೆ ಬಂದು ಗುಳ ಹೋಗುವ ಸ್ಥಿತಿ ಬಂದಾಗ, ಉಟ್ಟ ಬಟ್ಟೆಲ್ಲಿ ಹೋಗುವಂಥ ಪರಿಸ್ಥಿತಿಗಳು ಅಥವಾ ಏನೂ ತಗೊಂಡು ಹೋಗೋಕ್ಕಾಗಿಲ್ಲ ಅವರಿಗೆ ಅಂಥ ಪರಿಸ್ಥಿತಿಗಳು ಬಂದಾಗ ನಮಗೆಲ್ಲ ಒಟ್ಟು ಸೇರಿ ಹೋರಾಟ ಹೋರಾಟ ಮಾಡೋಕ್ಕೆ ಸಾಧ್ಯ ಆಗಿರ್ಲಿಕ್ಕಿಲ್ಲ ಅವತ್ತಿನ ಕಾಲದಲ್ಲಿ. ನಮ್ಮ ಶಕ್ತಿ ಸಾಕಾಗಿರ್ಲಿಕ್ಕಿಲ್ಲ. ಯಾಕೆಂದರೆ ಪರಿಹಾರವನ್ನೂ ಕೊಡದೆ ಅವರಿಗೆ ಡ್ಯಾಮ್ ಕಟ್ಟೋಕೆ ಶುರು ಮಾಡಿದ್ದಾರೆ, ನೀರು ಏರ್ತಾ ಇದೆ, ಅವ್ರು ಬಿಟ್ಟು ಹೋಗ್ಬೇಕು, ಬೇರೆ ದಾರಿ ಇಲ್ಲ. ನೋಟಿಸ್ ಮೇಲೆ ನೋಟಿಸ್ ಕೊಡೋದು ಹೊರತು ಪರಿಹಾರಗಳಿಲ್ಲ ಅಂತ, ಬದಲಿ ವ್ಯವಸ್ಥೆಗಳಿಲ್ಲ ಅಂತ. ಏನಾಗಿರ್ಬೇಕು ಅವತ್ತು ಅಂತ. ಈಗ ಇವತ್ತು ಕೂಡ ನಾವು ಸಂಘಟಿತರಾಗದೇ ಇದ್ದರೆ, ಇಂಥ ಸಂಸ್ಥೆಗಳು ಬೆಳೆದೇ ಇದ್ದರೆ ಅಂಥ ಕಷ್ಟಗಳು ಬಂದಾಗ ನಮಗೆ ಯಾರೂ ಇರೋದಿಲ್ಲ. ಹಾಗಾಗಿ ತುಂಬ ತುಂಬ ಪ್ರಸ್ತುತ ಅಂತ ನಾವು ಹೇಳುವಂಥದ್ದು ಅಂತ. ಜನರ ಸಂಸ್ಥೆಗಳು ಬೆಳಿಬೇಕು. ಈಗ ನಿಮಗೆ ಅಡಿಕೆ ನಿಮ್ಮ ಮನೆ ಬಾಗಿಲಿಗೆ ಬಂದು ತಗೊಂಡೋಗೋ ಜನಗಳು ಸಿಗ್ತಾರೆ ಇವತ್ತು.
ನಿಮ್ಗೆ ಹಣ ಹೆಚ್ಚು ಸಿಗುವಂಥ ವ್ಯವಸ್ಥೆಗಳೆಲ್ಲ ಬೇಕಾದಷ್ಟಿದ್ದಾವೆ ಇವತ್ತು. ಆದರೆ ಇಂತಹ ಪರಿಸ್ಥಿತಿಗೆ ಅವ್ರು ಇರ್ತಾರೆ ಅಂದರೆ ಇಲ್ಲ ಅಂತ. ಅಥವಾ ಒಟ್ಟು ಎಲ್ಲ ಚಿಕ್ಕ ರೋಗ ಬಂದಿದೆ, ಇನ್ನೊಂದು ಬಂದಿದೆ, ಅವರು ಸ್ಪಂದಿಸ್ತಾರೆ ಅಂದರೆ ಇಲ್ಲ ಅಂತ. ಅವ್ರದ್ದು ಬರೀ ಸ್ವಾರ್ಥ ಮಾತ್ರ ಆಗಿರ್ತದೆ. ಆದರೆ ಈ ಸಂಸ್ಥೆಗಳು ಜನರ ಜೀವನಕ್ಕೆ ಆಧಾರ ಆಗ್ತವೆ, ಸಮಷ್ಟಿಗೊಂದು ಧ್ವನಿಯಾಗಿರ್ತವೆ ಸಂಸ್ಥೆಗಳು. ಹಾಗಾಗಿ ಅದನ್ನು ನೋಡಿದಾಗ ನಮಗೆ ತುಂಬ ಆ ಕಾರ್ಯಕ್ರಮ ಆ ಆ ನಾವು ನೋಡಿದ ದೃಶ್ಯಕ್ಕೂ ಈ ಕಾರ್ಯಕ್ರಮಕ್ಕೂ ತುಂಬ ಸಂಬಂಧ ಇದೆ ಅಂತ ಅನ್ಸ್ಬಿಡ್ತು ನಮಗೆ ಅಂತ. ನಿಮಗೂ ನಾವು ಹೇಳೋದೇನೆಂದರೆ ಇಂತಹ ಸಂಸ್ಥೆಗಳನ್ನ ಬೆಳೆಸಿ ಅಂತ. ನಮಗೆ ನಿಮ್ಮ ಬಗ್ಗೆ ಹೆಮ್ಮೆ ಆಗ್ತದೆ, ಜನರ ಬಗ್ಗೆ. ಯಾಕೆಂದರೆ ಮಂಜುನಾಥ್ ಗೌಡ್ರು ಹೇಳಿದ ಹಾಗೆ ಈಗ ಸಾಲ ಕೊಡೋಕ್ಕೂ ಸಂಸ್ಥೆಗೆ ಯೋಗ್ಯತೆ ಇಲ್ಲದಿರೋ ಸ್ಥಿತಿಯಲ್ಲಿ ಸಂಸ್ಥೆಗೂ ಗ್ರ ಸಂಸ್ಥೆಗೆ ಗ್ರಹಣ ಬಂದಾಗ ನೀವೆಲ್ಲ ಬೆಂಬಲ ಮಾಡಿದ್ದೀರಿ ಸಂಸ್ಥೆಗೆ, ನೀವೆಲ್ಲ ತಾಳ್ಮೆಯಿಂದ ವರ್ಷಾನುಗಟ್ಟಲೆ ಸಂಸ್ಥೆ ಜೊತೆಗಿದ್ದೀರಿ ಅಂತ. ಸಂಸ್ಥೆ ಮುನ್ನಡೆಸಿದವರು ಪಾಪ ಅವತ್ತಿನ ಕಾಲದಲ್ಲಿ ಬಹಳ ಕಷ್ಟಪಟ್ಟೆ ಸಂಸ್ಥೆಯನ್ನು ಇಟ್ಕೊಂಡಿದ್ದಾರೆ, ಅದ್ರ ಬಗ್ಗೆ ಎರಡನೇ ಮಾತಿಲ್ಲ. ನೀವು ಜನರು ಕೂಡ ಬೆಂಬಲ ಮಾಡಿದ್ದೀರಿ, ಹಾಗಾಗಿ ಸಂಸ್ಥೆ ಇವತ್ತಿಗಿದೆ, ಇವತ್ತು ಬೆಳೆದಿದೆ, ನಿಮಗೆಲ್ಲ ಆಧಾರ ಆಶ್ರಯ ಆಗಂಥ ಪರಿಸ್ಥಿತಿಲಿದೆ. ಹಾಗಾಗಿ ಜನರಿಗಾಗಿರ್ತಕ್ಕಂಥ ಸಂಸ್ಥೆಯನ್ನು ಜನರು ಬೆಂಬಲ ಮಾಡಬೇಕು, ಜನರು ಬೆಳೆಸ್ಬೇಕು. ಸ್ವಾರ್ಥ ದೊಡ್ಡದಲ್ಲ, ಈ ಊರು ಎಲ್ಲರಿಗೂ ಉಪಕಾರ ಆಗತಕ್ಕಂಥ ವ್ಯವಸ್ಥೆಗಳಿದೆಯಲ್ಲ ಅದು ದೊಡ್ಡದು ಅಂತ. ಈಗ ಒಬ್ಬ ಒಂದು ಮಂಡಿ ಅಂತ ತಗೊಂಡ್ರೆ, ಅಥವಾ ಒಬ್ಬ ವೈಯಕ್ತಿಕ ಒಬ್ಬ ವ್ಯಾಪಾರಿ ಅಂತ ತಗೊಂಡ್ರೆ ಅವನು ಅವನ ಶ್ರೇಯಸ್ಸನ್ನು ನೋಡ್ತಾ ಇರ್ತಾನೆ ಹೊರತು ನಿಮ್ಮ ಶ್ರೇಯಸ್ಸನ್ನಲ್ಲ ಅಂತ. ಇಂಥ ಸಂಸ್ಥೆಗಳು ಇಲ್ಲದೆ ಇದ್ರೆ ಈ ಮಧ್ಯವರ್ತಿಗಳು ನಿಮ್ಮನ್ನು ಲೂಟಿ ಮಾಡಿಬಿಡ್ತಾ ಇದ್ರು ಅಂತ. ಮಧ್ಯೆ ಇರೋರು ಅಥವಾ ಈ ಒಂದು ಲಾಬಿಗಳು, ವ್ಯವಸ್ಥೆಗಳು ನಿಮ್ಮನ್ನ ಸಂಪೂರ್ಣ ನಿಮ್ಮ ನಿಮ್ಮ ಕೈ ಬರೆದು ಮಾಡ್ತಾ ಮಾಡಿಬಿಡ್ತಾ ಇದ್ವು ಅಂತ. ಹಾಗಾಗಿ ನಮಗೆ ಇದು ಬೇಕು ಅನ್ನೋದನ್ನು ನಾವು ಈ ಸಮಯದಲ್ಲಿ ತುಂಬ ಘಂಟಾಘೋಷವಾಗಿ ಹೇಳೋದಕ್ಕೆ ಇಷ್ಟಪಡ್ತೇವೆ. ಸಂತೋಷ ಆಗ್ತದೆ ಈ ಸಂಸ್ಥೆ ಬೆಳೀತಾ ಇರೋ ರೀತಿ ನೋಡಿದಾಗ ತುಂಬ ತುಂಬ ನಮಗೆ ಮನಸ್ಸಿಗೆ ಸಮಾಧಾನ ಆಗ್ತದೆ. ಕಾರಣ, ಈ ಒಳ್ಳೆ ತಂಡ ಇದೆ, ಒಳ್ಳೆ ತಂಡ ಇದೆ. ಈಗ ಆ ಭಾವನೆ, ಈಗ ಆರುನೂರೈವತ್ತು ರೂಪಾಯಿ ಖರ್ಚಾಗ್ತದೋ ನಾನ್ನೂರು ರೂಪಾಯಿ ಖರ್ಚಾಗ್ತದೋ, ಬೇಡ ನೂರ ಹತ್ತು ರೂಪಾಯಿ ಖರ್ಚಾಗಲಿ ಅಂತ, ನಮ್ಮ ಸಂಸ್ಥೆ ಉಳಿಲಿ ಅಂತ. ಈ ಜನ ನಮ್ಗೆ ನಾಳೆ ನಮ್ಮ ಬಗ್ಗೆ ಒಂದು ಒಳ್ಳೆ ಮಾತು ಹೇಳದೇ ಇರ್ಬೋದು, ಬೇರೆ ಮಾತಾಡ್ಬೋದು ಅನ್ನೋ ಪರಿಸ್ಥಿತಿ ಇದ್ರೂ ಕೂಡ ಅಂಥದ್ದನ್ನು ಮಾಡದೆ ಸಂಸ್ಥೆಗೆ ಒಂದು ರೂಪಾಯಿ ಉಳಿಸೋದು ಹೇಗಂತ ಅವ್ರು ಪ್ರಯತ್ನ ಮಾಡಿದಾರಲ್ಲ, ಪಾಪ ನೋಡಿದಾರಲ್ಲ ಅಂತ. ಈ ತಂಡ ನಾವು ಅನೇಕ ಸಮಯದಿಂದ ಗಮನಿಸ್ತಾ ಇದ್ದೇವೆ. ಅದೇ ತಂಡವೇ ಅವರೇ ಈಗ ಒಟ್ಟು ಸೇರಿ ನಡೆಸ್ತಾ ಇರ್ತಕ್ಕಂಥದ್ದು. ಅಧ್ಯಕ್ಷರು ನಿನ್ನೆ ಅವರು ಇರ್ಬೋದು, ಇವತ್ತು ನಮ್ಮ ಇಂದೂಧರ ಗೌಡರು ಇರ್ಬೋದು, ಅದ್ರ ಒಟ್ಟಾಗಿದ್ದಾರೆ ಅವರು. ತುಂಬ ಪ್ರಾಮಾಣಿಕವಾಗಿ ಒಳ್ಳೆ ಪ್ರಯತ್ನವನ್ನು ಅವ್ರು ಮಾಡ್ತಾ ಇದ್ದಾರೆ ಅಂತ. ಮತ್ತು ಅವರು ಈ ನಾವಿವತ್ತು ಕಾರ್ಯಕ್ರಮಕ್ಕೆ ಬಂದು ಬರೋಕ್ಕೆ ಏನು ಕಾರಣ ಅಂದರೆ ಅವರು ಪ್ರೀತಿ ಕಾರಣ ಅಂತ. ತುಂಬ ಪ್ರೀತಿಯಿಂದ ಕರೀತಾರೆ ಅಂತ, ತುಂಬ ಪ್ರೀತಿಯಿಂದ ಅಂತ ಬರಲೇಬೇಕು ಅಂತ ಅಪೇಕ್ಷೆ ಪಡ್ತಾರೆ ಅಂತ. ಈಗ ಒಂದು ಸಂಸ್ಥೆ ಸ್ವರ್ಣ ಪಾದಕ ಪೂಜೆ ಮಾಡಬೇಕು ಅಂತಿಲ್ಲ ಏನು, ಯಾಕೆಂದರೆ ಸಂಸ್ಥೆ ಸಂಸ್ಥೆ ಅದು.
ಹಾಗಿರುವಾಗ ಅಲ್ಲಿ ಈ ಥರದ ಭಾವನೆಗಳಿಗೆ ಅವಕಾಶ ಇರೋದಿಲ್ಲ ಎಷ್ಟು ಬಾರಿ. ಆದರೆ ಸಂಸ್ಥೆಗೆ ಕರೆದು ಸ್ವರ್ಣ ಪಾದುಕ ಪೂಜೆ ಮಾಡಬೇಕು, ಆಮೇಲೆ ಸಭೆಯಲ್ಲಿ ನಿಂತು ಸ್ವರ್ಣ ಪಾದುಕ ಪೂಜೆ ಮಾಡಿದ ಮೇಲೆ ಒಳ್ಳೇದಾಯಿತು ಅಂತ ಹೇಳಬೇಕು ಅಂದರೆ, ಒಬ್ಬರು ಅಧ್ಯಕ್ಷರು ನಿಂತ್ಕೊಂಡು ನಮಗೆ ಅದರಿಂದ ಒಳ್ಳೇದಾಗಿದೆ, ನಾವು ಬೆಳೆಸ್ ಬೆಳೀತಾ ಇದೀವಿ ಅಂತ ಹೇಳಬೇಕು ಅಂದರೆ ಭಾವನೆಗಳಿದೆ ಅಲ್ಲಿ, ಇದು ಬೇಕು ಅಂತ. ಈ ಭಾವನೆಗಳು ಯಾಕೆ ಬೇಕು ಅಂದರೆ, ನೀವು ಅಡಿಕೆ ಬೆಳೆಗಾರರ ಪ್ರತಿನಿಧಿಗಳು, ಅವ್ರಿಗೆ ಯಾವುದೆಲ್ಲ ಬೇಕು ನಿಮಗೂ ಅದೆಲ್ಲವೂ ಕೂಡ ಬೇಕು ಅಂತ. ಅವ್ರಿಗೆ ಎಲ್ಲೆಲ್ಲಿ ಭಾವನೆಗಳಿದಾವೋ ನಿಮಗೂ ಅಲ್ಲೆಲ್ಲ ಭಾವನೆಗಳಿರಬೇಕು. ಆವಾಗ ನೀವು ಅವರ ನಿಜವಾದ ಪ್ರತಿನಿಧಿಗಳಾಗ್ತೀರಿ, ಇಲ್ಲದೆ ಅವ್ರು ನಿಜವಾದ ಪ್ರತಿನಿಧಿಗಳಾಗೋದಿಲ್ಲ ಅಂತ. ಆದರೆ ನೀವು ಅವ್ರ ಭಾವನೆಗಳನ್ನ ಗೌರವಿಸ್ತೀರಿ ಮಾತ್ರ ಅಲ್ಲ, ನಿಮಗೂ ಭಾವನೆಗಳಿದೆ, ನಿಮಗೂ ಪ್ರೀತಿ ಇದೆ ಅಂತ. ಆ ಪ್ರೀತಿಗೆ ಶರಣು ಅಂತ. ನಾವೀಗ ತಾನೇ ನಮ್ಮ ಮಧು ಹತ್ರ ಮಾತಾಡ್ತಾ ಇದ್ವು. ಈಗ ನಮಗೆ ಗುಂಗೋಡಿಂದ ಹೊಸನಗರಕ್ಕೆ ಹೋಗಬೇಕು, ನಮಗೆ ಹತ್ತಿರದ ದಾರಿ ಇದಲ್ಲ, ಮುಟುಗುಪ್ಪೆ ಮೇಲೆ ಹೋದ್ರೆ ಹತ್ರ ಆಗ್ತದೆ. ಮತ್ತು ಇಲ್ಲಿ ಯಾಕೆ ಬಂದ್ರಿ ಅಂದರೆ ಆಪ್ಸ್ಕೋಸ್ ಹತ್ರ ನಮಗೆ ಅಂತ. ಈ ದಾರಿ ಹತ್ರ ಇಲ್ಲದೆ ಇದ್ರೂ ಕೂಡ ಸಂಸ್ಥೆ ನಮ್ಗೆ ಹತ್ರ ಅಂತ. ಹಾಗೆ ನೀವು ಅಡಿಕೆ ಬೆಳೆಗಾರರು, ನೀವು ಹತ್ರ ಇದ್ದೀರಿ ನಮಗೆ ಅಂತ, ನೀವು ದೂರ ಇಲ್ಲ ಅಂತ. ಹಾಗಾಗಿ ನಾವು ಸುತ್ತ ಬಳಸಿ ಹೋಗ್ಬೇಕಾಗ್ತದೆ ಅಂತ. ಅದು ದೊಡ್ಡ ವಿಷಯವೇ ಅಲ್ಲ ಅಂತ. ನಾವು ಕೆಲವು ಸಾರಿ ಉದಾಹರಣೆಗೆ ಹೇಳ್ತಾ ಇರ್ತೀವಿ ಅಂತ. ಈಗ ಒಂದು ಆಕಾಶಕಾಯ ಸಾಗಿ ಹೋಗ್ತಾ ಇರ್ತದೆ ಅಂತ ಅನ್ಕೊಳ್ಳಿ ನೀವು. ಕೆಲವು ಸಾರಿ ತನ್ನ ಕಕ್ಷೆ ಬದಲಾಯಿಸ್ತದೆ ಅದು. ಆಧುನಿಕ ವಿಜ್ಞಾನದ ಮಾತು ಹೇಳ್ತಾ ಇರುವಂಥದ್ದು ನಾವು. ಕಕ್ಷೆ ಬದಲಾಯಿಸ್ತದೆ ಯಾವಾಗ ಅಂದರೆ, ಯಾವುದೋ ಒಂದು ಭಾರಿ ದೊಡ್ಡ ಗ್ರಹ ಇದೆ ಅಂದರೆ ಆ ಗ್ರಹದ ಗುರುತ್ವಾಕರ್ಷಣೆ ಇರ್ತದಲ್ಲ, ಆಕರ್ಷಣೆ ಏನು ಮಾಡ್ತದೆ ಅಂದರೆ ಅದು ತನ್ನ ಕ ತನ್ನ ಪಥ ಬದಲಾಯಿಸಿ, ತನ್ನ ದಾರಿ ಬದಲಾಯಿಸಿ ಸ್ವಲ್ಪ ಇದಕ್ಕೆ ಹತ್ತಿರವಾಗಿ ಬಂದು ಬಳಕೆ ಹೋಗ್ತದೆ ಅಂತ, ಸುತ್ತ ಬಳಸಿ ಹೋಗ್ತದೆ ಅಂತ. ಹಾಗೆ ನಾವು ನಿಮ್ಮ ಆಕರ್ಷಣೆಗೆ ಒಳಗಾಗಿ ನಮ್ಮ ದಾರಿ ಬದಲಾಯಿಸಿ ಇಲ್ಲಿಗೆ ಬಂದು ನಿಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಹೋಗುತ್ತಾ ಹೋಗುವಂಥ ಪ್ರಮೇಯ ಬಂತು ಎಂಬುದಾಗಿ ಈ ಸಮಯದಲ್ಲಿ ನಾವು ಹೇಳ ಬಯಸ್ತೇವೆ. ಸಂತೋಷ ಏನಂದರೆ, ಈ ಸಂಸ್ಥೆಗೆ ನಾವು ಹಿಂದೆ ಬಂದಿದ್ವು, ಆಮೇಲೆ ಬಂದಿದ್ವು, ಈಗ ಮತ್ತೊಂದು ಸರಿ ಬಂದ್ವು. ಈ ಸಂಸ್ಥೆಗೆ ಅಂದರೆ ನಮ್ಗೆ ಈ ಫೆಡರೇಷನ್ಗೆ ಅನೇಕ ಸತಿ ಬಂದಿದೆ, ಇಲ್ಲಿಗೆ ಈ ಈ ಸ್ಥಳಕ್ಕೆ ನಾವು ಹೇಳ್ತಾ ಇರುವಂಥದ್ದು ಇದು ಮೂರನೇ ಬಾರಿ ನಾವು ಬಂದ್ವು ಅಂತ. ಹಾಗಾಗಿ ಹಿಂದೂ ಇದ್ವು, ಮತ್ತು ಹಿಂದೂ ಇದ್ವು, ಮನ್ಮನೇನಿದ್ವು, ಇವತ್ತೂ ಇದ್ದೀವಿ, ಮುಂದೂ ಇರ್ತೇವೆ ನಿಮ್ಮ ಜೊತೆಯಲ್ಲಿ, ಯಾವತ್ತೂ ಇರ್ತೇವೆ. ನಾವು ಮಂಜುನಾಥ್ ಗೌಡ ಹತ್ರ ಹೇಳ್ತಾ ಇದ್ವು, ನಾವು ಅವರು ಸೇರಿ ಈ ಅಡಿಕೆ ಸಂಘಟನಾ ದೃಷ್ಟಿಯಿಂದ ಅನೇಕ ಕಾರ್ಯಕ್ರಮಗಳನ್ನು ಮತ್ತೊಂದನ್ನು ಹಾಕಿದ್ದೆಲ್ಲ ಇದೆ, ತುಂಬ ಕೂತು ಮಾತಾಡಿದ್ದೆಲ್ಲ ಇದೆ. ಅಡಿಕೆ ಬೆಳೆಗಾರರು ಒಳ್ಳೇದಾಗೋದಕ್ಕೆ ಏನು ಮಾಡಬೇಕು, ಅವ್ರು ತೊಂದರೆ ಆಗಬಾರ್ದು ಅವರಿಗೆ, ಅದಕ್ಕೆ ಏನು ಮಾಡಬೇಕು ಅಂತ ಚಿಂತನೆ ಮಾಡಿದ್ದೆಲ್ಲ ಇದೆ. ಈಗ ತಾನೇ ಅವ್ರ ಹತ್ರ ಹೇಳ್ತಾ ಇದ್ವು ಅಂತ, ಯಾವತ್ತಿಗೂ ನಾವಿದ್ದೇವೆ ಅಡಿಕೆ ಬೆಳೆಗಾರರ ದೃಷ್ಟಿಯಿಂದ ಅಥವಾ ನಮ್ಮ ಅಡಿಕೆ ಈ ಪರಿಷ್ಕರಣೆ ಮತ್ತು ಮಾರಾಟ ಸಹಕಾರ ಸಂಘ ಇಂಥದ್ರ ಈ ಈ ಸಂಸ್ಥೆಯ ಸಲುವಾಗಿ ನಾವು ಅರ್ಧ ರಾತ್ರಿ ಕೂಡ ನಮ್ಮ ಜೊತೆಗಿದ್ದೆ. ನಾವು ನೀವು ಯಾವ ಹೊತ್ತಿಗೂ ಕೇಳಿ, ಸಂಸ್ ಈ ಸಂಸ್ಥಾನದ ಆಶೀರ್ವಾದವೂ ಇದೆ, ಸಂಸ್ಥಾನದ ಬೆಂಬಲವೂ ಇದೆ. ನಿಮ್ಮ ಜೊತೆಯಲ್ಲಿ ನಾವು ಗಟ್ಟಿಯಾಗಿ ನಿಲ್ತೇವೆ, ಯಾವತ್ತೂ ಕೂಡ ನಿಮ್ಮ ಜೊತೆಯಲ್ಲಿ ನಾವು ಬಹಳ ಭದ್ರವಾಗಿ ಒಂದು ಆಶೀರ್ವಾದ ಕೊಟ್ಟು ನಿಮಗೆ ನಿಮ್ಮ ಜೊತೆಯಲ್ಲಿ ಇರ್ತೇವೆ ಅನ್ನೋದನ್ನ ಈ ಸಮಯದಲ್ಲಿ ನಾವು ಉಲ್ಲೇಖ ಮಾಡಲಿಕ್ಕೆ ಅಪೇಕ್ಷೆ ಪಡ್ತೇವೆ. ಸಂಸ್ಥೆ ಬೆಳೆದಿದೆ, ಅದು ಫಲವಾಗಿ ಕಟ್ಟಡವೂ ಕೂಡ ಬೆಳೀತಾ ಇದೆ. ನೀವೆಲ್ಲ ಇನ್ನಷ್ಟು ಒತ್ತಾಸೆ ಕೊಡಬೇಕು, ಸಂಸ್ಥೆಯನ್ನು ಇನ್ನಷ್ಟು ಬೆಳೆ ಬೆಳೆಸಬೇಕು.
ನೀವು ಕೂಡ ಧೈರ್ಯವಾಗಿ ಮುಂದೆ ಹೆಜ್ಜೆ ಇಡಿ, ಇನ್ನಷ್ಟು ಮತ್ತಷ್ಟು ಒಳ್ಳೆ ಕೆಲಸಗಳನ್ನು ಮಾಡಿ. ನಿಮ್ಮ ಜೊತೆಯಲ್ಲಿ ನಾವಿದ್ದೇವೆ, ದೇವರ ಆಶೀರ್ವಾದ ನಿಮ್ಮ ಜೊತೆಲಿ ಇರ್ತಿದೆ. ನೀವು ಬೇಕು ಬೆಳೆಗಾರರಿಗೆ, ನಿಮ್ಮ ಅಗತ್ಯ ತುಂಬ ಇದೆ ಅನ್ನೋದು ಈ ಸಮಯದಲ್ಲಿ ನಾವು ಉಲ್ಲೇಖ ಮಾಡಬಯಸ್ತೇವೆ. ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಿದ್ದರಿಂದ ನಮಗೆ ಮಂಜುನಾಥ್ ಗೌಡರು ಸಿಕ್ಕಿದ್ರು. ಅವ್ರಿಗೆ ಅದನ್ನ ಹೇಳ್ತಾ ಇದ್ವು, ಅವ್ರ ಪಾಪ ಎರಡು ಗಂಟೆಗೆ ಒಂದೂವರೆಗೆ ಬಂದಿದ್ದಾರೆ ಅವರು, ಸಾಕಷ್ಟು ಮುಂಚೆ ಬಂದಿದ್ದಾರೆ ಅವರು, ಇಲ್ಲಿ ಇಲ್ಲೇ ಬಂದು ಊಟ ಮಾಡಿದ್ದಾರೆ ಅವರು, ತುಂಬ ಪ್ರೀತಿಯಿಂದ ಬಂದಿದ್ದಾರೆ ಅವರು. ಅವ್ರು ಹೇಳಿದ ಹಾಗೆ ನಮ್ಮದು ಅವ್ರದ್ದು ಅನೇಕ ವರ್ಷಗಳ ಆತ್ಮೀಯವಾಗಿರ್ತಕ್ಕಂಥ ಒಂದು ಬಾಂಧವ್ಯ. ಅವ್ರಿಗೆ ಈಗ ತಾನೇ ಹಿಡಿದು ಹೊಸನಗರಕ್ಕೆ ಹೋಗ್ತಾ ಇದ್ದೀವಿ, ನಾಲ್ಕೈದು ದಿವಸ ಇರ್ತೀವಿ ಹೊಸನಗರದಲ್ಲಿ. ಆ ಕಾರ್ಯಕ್ರಮ ಪ್ರತಿ ವರ್ಷನೇ ಬರ್ತೀರಿ, ಇಲ್ಲಿ ಬಂದು ಲೆಕ್ಕದಲ್ಲಿ ಅಲ್ಲಿ ಬಂದೇ ಬರದೇ ಇರಬೇಡಿ, ಮತ್ತೆ ಅಲ್ಲಿಗೂ ಬರ್ಬೇಕು ನೀವು ಅಂತ ಈಗ ತಾನೇ ಅವರಿಗೆ ನಾವು ಹೇಳ್ತಾ ಇದ್ವು. ಅವರ ಬೆಂಬಲ ಕೂಡ ತುಂಬ ಅಗತ್ಯ ಈ ಸಂಸ್ಥೆಗೆ. ಅವ್ರು ಕೊಡ್ತಾ ಬಂದಿದ್ದಾರೆ ಯಾವತ್ತೂ ಕೂಡ, ಮುಂದೂ ಕೂಡ ಕೊಡ್ತಾರೆ, ಅದರಲ್ಲಿ ಏನೋ ಯಾವ ಸಂಶಯವೂ ಇಲ್ಲ. ಅವರೊಂದು ದೊಡ್ಡ ಮಾತನ್ನು ಹೇಳಿದ್ರು, ಗುರುಗಳು ಅಂದ್ರೆ ನಮಗೆ ಸುಪ್ರೀಂ ಕೋರ್ಟ್ ಅನ್ನೋ ಭಾಳ ದೊಡ್ಡ ಮಾತನ್ನು ಅವರು ಇವತ್ತಿಲ್ಲಿ ಹೇಳಿದ್ರು. ಹಾಗಾಗಿ ಅವರು ಅವರಂಥವ್ರ ಜೊತೆಲಿ ಇರಬೇಕು ಅನ್ನೋದನ್ನು ಈ ಸಮಯದಲ್ಲಿ ನಾವು ಸ್ಮರಣೆ ಮಾಡಿಕೊಂಡು ನಿಮಗೆಲ್ಲ ಒಳ್ಳೇದಾಗಲಿ. ನೀವು ಏನೇ ಇದ್ದರೂ ಹೇಳಿ, ಬರೇ ಕಾರ್ಯಕ್ರಮಕ್ಕೆ ಕರಿತೀರಿ ನಮ್ಮನ್ನು ನೀವು, ಬೇರೆ ಏನು ನಮ್ಮಿಂದ ಸಹಕಾರ ಕೇಳೋದಿಲ್ಲ ನಾವು, ಬೇರೆ ಯಾವ ಬೆಂಬಲವನ್ನು ಕೇಳೋದಿಲ್ಲ. ನಮ್ಮನ್ನು ಕರೆದು ವೇದಿಕೆ ಮೇಲೆ ಕೂರಿಸಿ ಆಶೀರ್ವಾದ ಮಾಡಿಸ್ತೀರಿ, ಅದು ಮಾತ್ರ ಮಾಡ್ತಾ ಇದ್ದೀರಿ. ಏನಿದ್ರೂ ಹೇಳಿ, ನಾವು ನಿಮ್ಮ ಜೊತೆಲಿ ಇದ್ದೀವಿ ಅನ್ನೋದು ಈ ಸಮಯದಲ್ಲಿ ನಾವು ಉಲ್ಲೇಖ ಮಾಡ್ತೇವೆ. ಸಂಸ್ಥೆ ಹೇಗಿರಬೇಕು ಅಂದರೆ ಗಾಂಜಾಳ ರಾಮಣ್ಣನಾಗಿರ್ಬೇಕು ಸಂಸ್ಥೆ ಅಂತ. ಯಾವ ಸಂಸ್ಥೆ ಆದರೂ ಕೂಡ ಸಂಸ್ಥೆ ಯಾಕೆ ಮನುಷ್ಯರಿಗೂ ಕೂಡ ಅನ್ವಯ ಆಗುವಂಥದ್ದು. ನಾವು ತಾನೇ ಹೇಳ್ತಾ ಇದ್ವಿ, ಎಂಬತ್ತಾರು ವರ್ಷ ಅಂತ ಯಾರಾದರೂ ಹೇಳ್ತಾರ ಅಂತ ಅವರಿಗೆ ಅಂತ. ಎಂಬತ್ನಾಲ್ಕು ಎಂಬತ್ನಾಲ್ಕೇನೋ ಎಂಬತ್ತಾರು ಏನೋ ಯಾರಾದರೂ ಹೇಳ್ತಾರ ಅಂತ. ಈಗ ಅವ್ರಿಗೆ ಅವ್ರಿಗಿರುವಷ್ಟು ಕೂದಲು ಮೂವತ್ತ್ ಮೂವತ್ತು ನಲವತ್ತು ವರ್ಷದ ಯುವಕರಿಗಿಲ್ಲ ಅಂತ ಇವತ್ತು. ಎಷ್ಟು ಚೆನ್ನಾಗಿದ್ದಾರೆ ನೋಡಿ ಅಂತ. ಸಂಸ್ಥೆ ಹೀಗಿರಬೇಕು ಅಂತ, ಎಂಬತ್ತು ವರ್ಷ ಆಗಲಿ ನೂರು ವರ್ಷ ಆಗಲಿ ಗಾಂಜಾಳದ ರಾಮಣ್ಣ ಇದ್ದಂಗೆ ಸಂಸ್ಥೆ ಇರಬೇಕು ಅಂತ ಈಗ ಆ ರೀತಿ ಹೇಳಕ್ಕಿರುವಂಥದ್ದು. ಹಾಗಾಗಿ ತುಂಬ ಮನಸ್ಸಿನಿಂದ ನಿಮ್ಗೆಲ್ಲರಿಗೂ ಆಶೀರ್ವಾದ ಮಾಡ್ತೇವೆ. ತುಂಬ ಜನ ನೀವು ಈ ಸಮಯದಲ್ಲಿ ಇಲ್ಲಿ ಸೇರಿದ್ದೀರಿ, ತುಂಬ ಪ್ರೀತಿಯಿಂದ ಬಂದು ಸೇರಿದ್ದೀರಿ. ನಮ್ಗೆ ನಿರೀಕ್ಷೆ ಇರಲಿಲ್ಲ ಈ ರೀತಿ ನೀವು ಸೇರ್ತೀರಿ ಅನ್ನುವ ಕಲ್ಪನೆ ನಮ್ಗಿರಲಿಲ್ಲ. ಈ ಸೊಸೈಟಿ ನೀವು ಎಷ್ಟು, ಈ ಒಂದು ಸಂಸ್ಥೆಯನ್ನು ನೀವು ಎಷ್ಟು ಪ್ರೀತಿಸ್ತೀರಿ ಅಂತ ಗೊತ್ತಾಗ್ತದೆ ನಮ್ಗೆ ಇದರಲ್ಲಿ ಅಂತ, ನೀವು ಎಷ್ಟು ಹತ್ತಿರವಾಗಿದ್ದೀರಿ ಇದಕ್ಕೆ ಅಂತ ಗೊತ್ತಾಗ್ತದೆ ಅಂತ. ಹಾಗೆ ಅವ್ರಿಗೆ ಏನು ಬೇಕೋ ಅದೆಲ್ಲವೂ ನೀವು ಮಾಡಬೇಕು. ನೀವು ಇಲ್ಲಿ ಅನೇಕ ಈ ರೈತರಿಗೆ ಅನುಕೂಲ ಆಗೋಂಥ ಸಂಗತಿಗಳನ್ನು ತಂದಿದ್ದೀರಿ ನೀವು ಇಲ್ಲಿ. ಇನ್ನೂ ಏನೇನು ತಂದರೆ ಅವ್ರಿಗೆ ಅನುಕೂಲ ಆಗ್ತದೋ ಬೆಳೆಗಾರರಿಗೆ ಅಂಥದ್ದೆಲ್ಲವನ್ನು ತರಬೇಕು. ಅವ್ರ ಮನೆ ಬುಡಕ್ಕೆ ಹತ್ತಿರದಲ್ಲೇ ಇರಬೇಕು ಅಂತ, ಇವರು ಎಲ್ಲಿಗೂ ಹೋಗಬಾರ್ದು ಅಂತ. ಈಗ ಮುಳುಗಡೆ ನಮ್ಮನ್ನು ಒಕ್ಕಲೆಬ್ಬಿಸಿ ಎಲ್ಲೆಲ್ಲಿಗೋ ಕಳಿಸ್ಕೊಟ್ಟಿದೆ, ಆಗ ಭಾಳ ಜನ ಊರು ಬಿಟ್ಟು ಹೋದರು ಒಂದು ಹಂತದಲ್ಲಿ. ಅದಾದಮೇಲೆ ಈಗ I T B T ಅದು ಇದು ಬಂತು, ನಮ್ಮ ಹುಡುಗರು ಎಲ್ಲ ಊರು ಬಿಟ್ಟು ಹೋಗಿದ್ದಾರೆ, ಬೇರೆ ಬೇರೆ ಕಡೆ ದೂರ ದೂರ ಹೋಗ್ಬಿಟ್ಟಿದ್ದಾರೆ ಈಗ ಅಂತ. ಇನ್ನು ಉಳಿದವ್ರು ಯಾರು ಉಳ್ಕೊಳ್ಳಿ ಊರಲ್ಲೇ ಅಂತ. ಎಲ್ಲವೂ ಇಲ್ಲೇ ಇದ್ದರೆ ಇವರು ಆದಷ್ಟು ಊರಲ್ಲೇ ಎಲ್ಲವೂ ಸಿಗ್ತದೆ ಅಂತ ಇದ್ರೆ ಊರಲ್ಲಿರೋ ಮನಸ್ಸು ಮಾಡ್ತಾರೆ ಜನಗಳು ಅಂತ. ಇಲ್ಲಿದ್ರೆ ಆಕರ್ಷಣೆ ಆ ಕಡೆಗೆ ಅಂತ. ಮೊದಲು ನಿಟ್ಟೂರು, ಕೊನೆಗೆ ಸಾಗರ, ಅದ್ರ ನಂತರ ಮತ್ತೆ ಶಿವಮೊಗ್ಗ, ಬೆಂಗಳೂರು, ಆಮೇಲೆ ಅಮೇರಿಕ, ಹಾಗೆ ಮುಂದೆ ಹೋಗ್ತಾ ಇರ್ತದೆ ಅಂತ. ಊರಿನ ಕಡೆ ಸೆಳೆತ ಕಡಿಮೆ ಆಗ್ತದೆ ಅಂತ. ಊರಲ್ಲೇ ಎಲ್ಲವೂ ಆಗಬೇಕು, ಎಲ್ಲವೂ ಸಿಗಬೇಕು, ಉದ್ಯೋಗಾವಕಾಶಗಳು ಕೂಡ ಆಗಬೇಕು ಊರಲ್ಲೇ. ಆ ರೀತಿ ಆಗಬೇಕು ಅನ್ನೋದನ್ನ ಈ ಸಮಯದಲ್ಲಿ ನಾವು ಸ್ಮರಣೆ ಮಾಡಿ ಎಲ್ಲರನ್ನೂ ತುಂಬಿದ ಮನಸ್ಸಿಂದ ಆಶೀರ್ವಾದ ಮಾಡ್ತೇವೆ. ಈ ಎಲೆಚುಕ್ಕೆ ರೋಗ ಇರ್ಬೋದು, ಇಂಥ ಎಲ್ಲ ರೋಗಗಳಿಗೂ ನಾವು ಪರಿಹಾರ ಕಂಡುಕೊಳ್ಬೇಕು, ಎದುರಿಸ್ಬೇಕು, ಅದನ್ನು ಒಟ್ಟಿಗೆ ಇದ್ದು ಅದನ್ನು ಗೆಲ್ಲಬೇಕು ಅಂತ ಆಶೀರ್ವಾದವನ್ನು ರಾಮದೇವರು ನಿಮ್ಮೆಲ್ಲರ ಮೇಲೂ ಮಾಡಲಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಅಪ್ಪಣೆ ಆಗ್ತದೆ. hareraama.
ಗೋಕರ್ಣಮಠದಾಧೀಶ್ವರ Srimad Jagadguru Shankaracharya Shri Sri Raghaveshwara Bharati Swami Maharaj ಕಿ.